ಬಸವಾದಿ ಶಿವಶರಣರ ಅದಮ್ಯ ಚೈತನ್ಯಕ್ಕೆ ಭಕ್ತಿಪೂರ್ಣ ಪ್ರಣಾಮಗಳನ್ನು ಸಲ್ಲಿಸಿ, ಅನಾದಿ ನಿರಂಜನ ಜಗದ್ಗುರುಗಳಾದ ಅಲ್ಲಮ ಪ್ರಭುದೇವರ ದಿವ್ಯ ಚೇತನಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ, ಪರಮಾರಾಧ್ಯ ಗುರುಗಳಾದ ಮುರುಘೇಂದ್ರ ಶಿವಯೋಗಿಗಳವರನ್ನ, ಗುರುಕುಮಾರ ಶಿವಯೋಗಿಗಳವರನ್ನ ಧ್ಯಾನಿಸಿಕೊಂಡು, ಸಸಾಲಟ್ಟಿಯ ನೆಲವನ್ನ ಕ್ಷೇತ್ರವನ್ನಾಗಿಸಿದ ಶಿವಲಿಂಗೇಶ್ವರರನ್ನ ಧ್ಯಾನಿಸಿಕೊಂಡು, ಶಂಕರಯ್ಯ ಮಹಾಸ್ವಾಮಿಗಳವರನ್ನ ನೆನೆದು, ಈ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ಈ ಪವಿತ್ರವಾಗಿರುವಂತಹ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾದ ಚಿಮ್ಮಡದ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ, ಕಮಡೋಳಿಯ ಪರಮ ಪೂಜ್ಯರಾಗಿ ಹಿರಿಯ ಪೂಜ್ಯರ ದೇಯೋದ್ದೇಶಗಳನ್ನು ಸಮರ್ಥವಾಗಿ ಮುನ್ನಡೆಸ್ತಾ ಇರುವಂತಹ ಅಭಿನವ ರಾಚೋಟೇಶ್ವರ ದೇವರಲ್ಲಿ ಶರಣುಗಳನ್ನು ಹೇಳಿ, 2 ದಿನಗಳ ಪರ್ಯಂತ ತಮಗೆಲ್ಲರಿಗೂ ಕೂಡ ಅನುಭವಪೂರ್ಣ ಪ್ರವಚನವನ್ನ ಉಣಬಡಿಸಿರುವಂತಹ ನಮ್ಮ ದಿನಮಾನದ ಅತ್ಯಂತ ಅಪರೂಪದ ಶಾಸ್ತ್ರ ಕೋವಿದರಾದ ಪೂಜ್ಯ ಮಹಾದೇವ ಶರಣರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಊರಿನ ಹಿರೇಮಠದ ಮಹೇಶ್ವರ ಸ್ವಾಮಿಗಳವರಲ್ಲಿ, ಸಂಗೀತ ಕಲಾ ಬಳಗದವರಲ್ಲಿ, ನಿರೂಪಕರಲ್ಲಿ, ಸಸಾಲಟಿಯ ಎಲ್ಲ ಹಿರಿಯರಲ್ಲಿ, ಶರಣ ತಂದೆ ತಾಯಿಗಳಲ್ಲಿ, ಮುದ್ದು ಮಕ್ಕಳಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ದೊಡ್ಡ ಭಾರತವನ್ನು ನೋಡಬೇಕು ಅಂದ್ರೆ ನೀವು ಎಲ್ಲಿಗೆ ಹೋಗ್ಬೇಕು? ಭಾರತ ಅಂದ್ರೆ ಬಹಳ ದೊಡ್ಡ ದೇಶ ಇದು. ಅಲ್ಲಿ ಸಮಾಧಾನ ಕೊಡಿಸ್ರಲ್ಲ, ನನ್ನ ಚಿಂತೆ ನನಗ, ಅವತರ ಚಿಂತೆ ಅವಕ್ಕ. ಜಾತ್ರೆ ಅಂದ್ರೆ ಹಿಂಗರಿ. ಹಾ, ನಮ್ ಚಿಮ್ಮಡತ್ತಾರ ಅಂತಾರ, ಇದೊಂದ್ ರೀತಿ ಬಜಿ ಜಾತ್ರೆ ಹೇಳ್ತಾರ ಅವ್ರು. ಎಲ್ಲಾ ಕಡೆ ಎಲ್ಲರೂ ಬಜಿ ತಿನ್ನೋದ್ರೊಳಗ್ ಬೀಜಿ, ನಾವು ಪ್ರವಚನ ಹೇಳೋದ್ರೊಳಗ್ ಬೀಜಿ, ನೀವು ಕೇಳೋದ್ರೊಳಗ್ ಬೀಜಿ, ಇವರೆಲ್ಲರದು ಮುಗಿಸಿ ನಾವ್ ಯಾವಾಗ ಮನೆಗೆ ಹೋಗಿವ ಅಂತ ತಿಳ್ಕೊಂಡು ನಿಮ್ ತಲಿ ಅದ್ರೊಳಗ್ ಬಿಸಿ, ಬಟ್ ಎಲ್ಲಾ ಕಡೆ ಗಜಿ ಬಿಸಿ, ಬಿಸಿ ಬಿಸಿ ಗಜಿ ಬಿಸಿ. ಭಾರತ ಅಂದ್ರೆ ಬಹಳ ದೊಡ್ಡ ದೇಶ ಇದು. 6,64,000 ಹಳ್ಳಿಗಳದಾವ ನಮ್ಮ ಭಾರತ ದೇಶದೊಳಗೆ. ಒಂದು ಅಂಕಿ ಅಂಶದ ಪ್ರಕಾರ 6,64,000 ಹಳ್ಳಿಗಳನ್ನು ಹೊಂದಿರುವಂತ ಈ ಭಾರತ ದೇಶವನ್ನ ಹೆಂಗ ಅರ್ಥ ಮಾಡ್ಕೊಳ್ಳೋದು? ಭಾರತ ಅಂದ್ರೆ ಏನು ಅಂತ ಯಾರಾದ್ರೂ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ಭಾರತ ಅಂದ್ರೆ ಆಧ್ಯಾತ್ಮ.
ಭಾರತ ಅಂದ್ರೆ ಪರಮಾತ್ಮನ ಕುರಿತಾಗಿ ಚಿಂತನೆ ಮಾಡುವಂತಹದ್ದು. ಭಾರತ ಅಂದ್ರೆ ನಮ್ಮ ಒಳಗಡೆ ಇರುವಂತಹ ಅದ್ಭುತವಾಗಿರುವಂತಹ ಅನಂತ ಶಕ್ತಿಯ ಕುರಿತಾಗಿ ಚಿಂತನೆ ಮಾಡುವಂತಹದ್ದು. ಹೀಗಾಗಿ ಇಂಥ ದೊಡ್ಡ ಭಾರತವನ್ನು ನೋಡಬೇಕಾಗಿತ್ತು ಅಂದ್ರೆ ನೀವು ಎಲ್ಲಿಗೆ ಹೋಗ್ಬೇಕು ಅಂತ ನನ್ನ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ಬಹಳ ಮಂದಿ ದೆಹಲಿಗೆ ಹೋದ್ರೆ ಭಾರತ ಕಾಣಿಸ್ತೈತೇನ್ರಿ ಅಜ್ಜಾರ ಅಂತಂದ್ರೆ, ನೀವು ದೆಹಲಿಗೆ ಹೋದ್ರೆ ಭಾರತ ಕಾಣಿಸಂಗಿಲ್ಲ, ಅಲ್ಲಿ ನಿಮಗೆ ವಾಯು ಮಾಲಿನ್ಯ ಕಾಣಿಸ್ತದೆ. ಬೆಂಗಳೂರಿಗೆ ಬಂದ್ರೆ ಭಾರತ ಕಾಣಿಸ್ತೈತೇನ್ರಿ ಅಜ್ಜಾರ ಅಂತ ಯಾರಾದ್ರೂ ಕೇಳಿದ್ರಿ ಅಂದ್ರೆ, ಅಲ್ಲಿ ಹೋದ್ರಿ ಅಂದ್ರೆ ಸಂಚಾರ ದಟ್ಟಣೆ ನಿಮ್ಗೆ ಕಾಣಿಸ್ತದ, ಟ್ರಾಫಿಕ್ ಜಾಮ್ ಅಂತೀವಲ್ಲ ಅದು ಕಾಣಿಸ್ತದ. ಮುಂಬೈಗೆ ಹೋದ್ರಿ ಅಂದ್ರೆ ದೊಡ್ಡ ದೊಡ್ಡ ಕಟ್ಟಡಗಳು ಕಾಣಿಸ್ತಾವ. ಚೆನ್ನೈಗೆ ಬಂದ್ರಿ ಅಂದ್ರೆ ಕೇವಲ ಸಮುದ್ರ ಕಾಣಿಸ್ತದ. ಹಾಗಾದ್ರೆ ದೊಡ್ಡ ಭಾರತವನ್ನು ನೋಡ್ಬೇಕಾಗಿತ್ತರ ಎಲ್ಲಿಗೆ ಹೋಗ್ರಿ ಅಜ್ಜಾರ ಅಂತ ನೀವು ಕೇಳಿದ್ರಿ ಅಂದ್ರೆ, ನೀವು ಎಲ್ಲಿಗೂ ಹೋಗುವ ಜರೂರತ್ತಿಲ್ಲ. ಸಸಾಲಟ್ಟಿ ಅನ್ನುವಂತ ಒಂದು ಊರೈತಿ, ಆ ಊರಿಗೆ ಬಂದು ಬಿಟ್ರಿ ಅಂದ್ರೆ ನಿಮಗೆ ದೊಡ್ಡ ಭಾರತ ಕಾಣಿಸ್ತದೆ. ಭಾರತವನ್ನ ನೋಡುವುದು ಅಂದ್ರೆ ಏನೋ, ನೀವೆಲ್ಲ ನೋಡ್ರಿ, ನಿಮ್ ಮನೆಯೊಳಗೆ ಕೆಳಗೆ ಕೂತ್ಕೊಳ್ಳಂಗಿಲ್ಲ. ನೀವು ನಿಮ್ ಮನೆಯೊಳಗೆ ಸೋಫಾ ಸೆಟ್ ಮೇಲೆ ಕೂತ್ಕೋತೀರಿ, 1 ಲಕ್ಷ ರೂಪಾಯಿ ಕಿಮ್ಮತ್ತಿನ ಸೋಫಾ ಸೆಟ್ ಮೇಲೆ ಕೂತ್ಕೋತೀರಿ. ಇಲ್ಲಿ ನೆಲದ ಮೇಲೆ ಕೂತ್ಕೊಂಡು ನೀವು ಪ್ರವಚನ ಕೇಳ್ತಿರೋದು ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತದೆ. ನಮ್ಮ ಮನೆಯೊಳಗೆ ನಾವು ಮ್ಯಾಲ ಕುಂಡಿರ್ತೀವ್ರಿ ಆಚಾರ, ಶಿವಲಿಂಗಪ್ಪನ ಸನ್ನಿಧಾನದೊಳಗೆ ನಾವು ಕೆಳಗ್ ಕೂತ್ರನ ನಮ್ಮ ಬದುಕು ಬಂಗಾರ ಆಕೈತೆ ಅಂತ ತಿಳ್ಕೊಂಡು ನೀವು ಕೆಳಗ್ ಕೂತೇನು ಪ್ರವಚನ ಕೇಳಕತ್ತೀರಲ್ಲ, ಇದು ನಿಜವಾದ ಭಾರತ. ಇದು ಕಾಲ್ ನೋವಿದ್ದವರು ಅನಿವಾರ್ಯವಾಗಿ ಮೇಲೆ ಕೂತ್ಕೋತೀರಿ, ಅದು ಆ ಮಾತು ಬೇರೆ. ನಾನು ಯಾಕೆ ಈ ಮಾತುಗಳನ್ನು ಹೇಳ್ತೀನಿ ಅಂದ್ರೆ, ಈ ನೆಲ ಏನೈತಲ್ಲ, ಇದು ಅತ್ಯಂತ ಪರಮ ಪಾವನ ಪುನೀತವಾಗಿರುವಂತ ನೆಲ ಇದು. ನಾವು ನೆಲದ ಮೇಲೆ ಕೂತ್ಕೊಂಡು ಚಿಂತನವನ್ನು ಕೇಳುವಂತಹದ್ದು, ನಮ್ಮಂತವ್ರನ್ನೆಲ್ಲ ಮ್ಯಾಲ ಕೂಡ್ರಿಸಿ ನೀವು ಕೆಳಗ್ ಕೂತ್ಕೊಂಡು ವಿಭೂತಿ ಹಚ್ಕೊಂಡು ನಾವು ಹೇಳಿದಾಗ್ಲೆಲ್ಲ ಚಪ್ಪಾಳೆ ತಟ್ತೀರಿ, ಹೃದಯ ತುಂಬಿ ನಗ್ತೀರಿ ಅಂದ್ರೆ, ನಾನು ಅದನ್ನೇ ಹೇಳೋದು. ಪರಮಾತ್ಮನನ್ನು ಯಾರೋ ಕೇಳಿದ್ರಂತೆ, ನೀವೆಲ್ಲಿರ್ತೀರಿ ಅಂತ ಹೇಳಿ. ನಿಮ್ಮ ಸಲುವಾಗಿ ದೊಡ್ಡ ದೊಡ್ಡ ಮಂದಿರಗಳನ್ನ ಕಟ್ಟ್ಯಾರ, ನೀ ಎಲ್ಲಿರ್ತೀಯಪ್ಪ ಪರಮಾತ್ಮ ಅಂತ ಯಾರೋ ಕೇಳಿದಾಗ, ಪರಮಾತ್ಮ ಅಂದ, ನೀವು ರಾಜಸ್ಥಾನದಿಂದ ಟೈಲ್ಸ್ ತಂದು ಗ್ರಾನೈಟ್ ತಂದು ನಾನು ಮಂದಿರ ಕಟ್ಟ್ರಿ ಅಂದ್ರೆ ಅಲ್ಲಿ ಇರ್ತದಂತ ನೀವು ತಿಳ್ಕೊಬೇಡ್ರಿ. ನಮ್ಮ ಸಲುವಾಗಿ ನೀವು ಚಿಕ್ಕಬಳ್ಳಾಪುರ ಕಲ್ಲು ತಂದು ಅಲ್ಲಿ ನೀವು ಮಂದಿರ ಕಟ್ತೀರ ಅಂದ್ರೆ ಅಲ್ಲಿ ಅದನ್ನಂತ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ. ಹಾಗಾದ್ರೆ ನೀವ್ ಎಲ್ಲಿ ಇರ್ತೀರಿ ಅಂತ ತಿಳ್ಕೊಂಡು ಪರಮಾತ್ಮನನ್ನ ಕೇಳಿದ್ರೆ, ಪರಮಾತ್ಮ ಬಹಳ ಸ್ಪಷ್ಟವಾಗಿ ಹೇಳಿದ, ನನ್ನ ಭಕ್ತರು ಎಲ್ಲಿದಾರಲ್ಲ ಅಲ್ಲಿ ಮಾತ್ರ ನಾನು ಪಕ್ಕಾ ಇರ್ತೀನಿ ಅನ್ನುವಂತ ಮಾತನ್ನ ಪರಮಾತ್ಮ ಹೇಳ್ತಾನ. ಈ ಸದ್ಯ ಪರಮಾತ್ಮ ಎಲ್ಲಿದಾನಂತೀರಿ ನೀವು? ಎಲ್ಲಿದಾನ್ರಿ? ಸಸಾಲಟ್ಟಿ ಒಳಗನ ಪರಮಾತ್ಮ. ನಾವೆಲ್ಲ ಕೂತ್ಕೊಂಡು ಚಿಂತನೆ ಮಾಡ್ತೀವಲ್ಲ, ಇದೇ ಭಗವತ್ ಚಿಂತನೆ, ಇದು ಇದೇ ಭಗವಂತನ ಕೃಪೆ. ಇದು ಕೂತ್ಕೊಂಡು ನಾವು ಆರಾಮಾಗಿ ಕೂತ್ಕೊಂಡು ಕೇಳ್ತೀವಲ್ರಿ, ಇದಕ್ಕಿಂತಲೂ ದೊಡ್ಡ ಭಾಗ್ಯ ಏನದ ಹೇಳ್ರಿ ನೋಡೋಣ. ಹೀಗಾಗಿ ಇಲ್ಲೊಂದು ಅದ್ಭುತವಾಗಿರುವಂತಹ ಒಂದು ಶಕ್ತಿ ನಮ್ಮ ಭಾರತ ದೇಶದಲ್ಲಿ. ನಾನು ನಮ್ಮ ಪೂಜನೀಯ ಗುರುಗಳ ಜೊತೆಗೆ ಯುರೋಪಕ್ಕೆ ಹೋಗಿದ್ದೆ.
ಯುರೋಪದ ಎಲ್ಲ ದೇಶಗಳನ್ನ ಅಲ್ಲಿ ಕಾರ್ಯಕ್ರಮ ಸಲುವಾಗಿ ಹೋಗಿ ಹಂಗ ನೋಡುವಂತ ಸಂದರ್ಭದಲ್ಲಿ ನಮಗ್ ಫ್ರಾನ್ಸ್ ದೇಶದೊಳಗೆ ಅಡ್ಡಾಡ್ಕೊಂತ ಹಿಂಗ್ ನೋಡ್ಕೊಂತ ಹೊಂಟಿದ್ದೀವಿ, ಬಸ್ನ್ಯಾಗ ಕುತ್ಕೊಂಡು ಹೊಂಟಿದ್ದೀವಲ್ಲ, ಅಲ್ಲಿ ನಮ್ಮ ದೇಶದ ಒಬ್ಬ ವ್ಯಕ್ತಿ ನಮಗೆಲ್ಲ ತೋರಿಸ್ತಿದ್ದ. ಸ್ವಾಮೀಜಿ, ಅವ ರಾಜಸ್ಥಾನದವನು, ಸ್ವಾಮೀಜಿ ಇಲ್ಲಿ ನೋಡ್ರಿ ಬಹಳ ಚಂದ ದೊಡ್ಡ ದೊಡ್ಡ ಕಟ್ಟಡಗಳದಾವ, ಈ ಫ್ರಾನ್ಸ್ ದೇಶದೊಳಗಿರುವಂತ ಇಂತಹ ದೊಡ್ಡ ದೊಡ್ಡ ಕಟ್ಟಡಗಳು ಭಾರತ ದೇಶದೊಳಗೆ ಆಗ್ಬೇಕಾಗಿತ್ತು ಅಂದ್ರೆ ಕನಿಷ್ಠ ಪಕ್ಷ 50 ವರ್ಷ ಕಾಯ್ಬೇಕ್ರಿ ಸ್ವಾಮೀಜಿ ಅಂತ ನಾವು. ಹೌದನಪ್ಪ ಅಂದೀವಿ ನಾವು. ಯಾಕಂದ್ರೆ ಅಲ್ಲಿ 20-30 ಅಂತಸ್ತಿನ ಕಟ್ಟಡಗಳು, ಒಂದೊಂದು ಸಂದರ್ಭ ಬಂತು ಅಂದ್ರೆ 40-50 ಅಂತಸ್ತಿನ ಕಟ್ಟಡಗಳನ್ನ ನಾವು ನೋಡ್ತಿದ್ವಿ ಅಲ್ಲಿ. ಇಂತಹ ದೊಡ್ಡ ದೊಡ್ಡ ಕಟ್ಟಡಗಳು ಭಾರತ ದೇಶದೊಳಗೆ ಆಗಬೇಕಾಗಿತ್ತು ಅಂದ್ರೆ ಕನಿಷ್ಠ ಪಕ್ಷ 50 ವರ್ಷ ಕಾಯ್ಬೇಕ್ರಿ ಸ್ವಾಮೀಜಿ ಅಂತ. ಹೌದನಪ್ಪ ಅಂದ್ವಿ. ಮುಂದೆ ಬಂದಿವಿ, ಸ್ವಾಮೀಜಿ ಇಲ್ಲಿ ನೋಡ್ರಿ ಇಷ್ಟು ಸ್ವಚ್ಛತೆ ಭಾರತ ದೇಶದೊಳಗೆ ಬರ್ಬೇಕಾಗಿತ್ತು ಅಂದ್ರೆ ಕನಿಷ್ಠ ಪಕ್ಷ 50 ವರ್ಷ ಕಾಯ್ಬೇಕು ಅಂತ. ನನಗೆ ಯಾಕೋ ಹೊಟ್ಟೆಗ ಖಾರ ಕಲಿಸ್ದಂಗ ಆಗೈತಿ. ಇವೇನಪ್ಪ ಹೊಳಮಳ ಈ ದೇಶ ಹೇಳ್ತಾನ ನಮ್ಮ ದೇಶಕ್ಕೆ ಹೋಲಿಸ್ತಾನಲ್ಲ ಅಂತ ಹೇಳಿ. ಮತ್ತೆ ಮುಂದೆ ಬಸ್ ಮುಂದಕ್ಕೆ ಬಂತು. ಅವಾಗ ಹೇಳಿದ, ಸ್ವಾಮೀಜಿ ನೋಡಿ ದೊಡ್ಡ ದೊಡ್ಡ ರಸ್ತೆಗಳದಾವಲ್ಲ, ವಿಶಾಲವಾದ ರಸ್ತೆಗಳು, ಇಂಥ ರಸ್ತೆಗಳು ಭಾರತ ದೇಶದೊಳಗೆ ಆಗ್ಬೇಕಾಗಿತ್ತು ಅಂದ್ರೆ ಕನಿಷ್ಠ ಪಕ್ಷ 50 ವರ್ಷ ಕಾಯ್ಬೇಕಂತ ನಮ್ಗೆ ಸಾಕಾಗ್ಬಿಡ್ತೀವಿ. ಹೊಳ್ಳಿ ಬರುವಾಗ ನಾ ಹೇಳಿದೆ, ಫ್ರಾನ್ಸ್ ದೇಶದೊಳಗಿರುವಂತಹ ವಿಶಾಲವಾದ ಕಟ್ಟಡಗಳು ಭಾರತಕ್ಕೆ ಬರ್ಬೇಕಾಗಿತ್ತು ಅಂದ್ರೆ ಕನಿಷ್ಠ ಪಕ್ಷ 50 ವರ್ಷ ಕಾಯಬೇಕು. ಯುರೋಪ್ ದೇಶದೊಳಗಿರುವಂತಹ ಶಿಸ್ತು ಸ್ವಚ್ಛತೆ ಭಾರತಕ್ಕೆ ಬರ್ಬೇಕಾಗಿತ್ತು ಅಂದ್ರೆ ಕನಿಷ್ಠ ಪಕ್ಷ 50 ವರ್ಷ ಕಾಯಬೇಕು. ಯುರೋಪ್ ದೇಶದೊಳಗಿರುವಂತಹ ವಿಶಾಲವಾದ ರಸ್ತೆಗಳು ಭಾರತದೊಳಗೆ ಆಗಬೇಕಾಗಿತ್ತು ಅಂದ್ರೆ ಕನಿಷ್ಠ ಪಕ್ಷ 50 ವರ್ಷ ಕಾಯಬೇಕು. ಖರೆ ಅದಪ್ಪ, ಭಾರತ ದೇಶದ ಆಧ್ಯಾತ್ಮದ ಶಕ್ತಿ ಯುರೋಪಕ್ಕೆ ಬರ್ಬೇಕಾಗಿತ್ತು ಅಂದ್ರೆ ಕನಿಷ್ಠ ಪಕ್ಷ 5000 ವರ್ಷ ನೀವು ಕಾಯ್ಬೇಕು ನೋಡ್ತಮ್ಮ ಅಂತ ನಾನು ಹೇಳ್ದೆ. ಯಾಕೆ ಹೇಳ್ರಿ ನೋಡೋಣ, ನಮ್ಮ ದೇಶವನ್ನ ನೀವು ಹೊರಗಿನ ಕಣ್ಣಿನಿಂದ ನೋಡ್ಬಿಟ್ರಿ ಅಂದ್ರೆ ಈ ದೇಶ ನಿಮ್ಗೆ ಸಪ್ಪಗ ಕಾಣಿಸ್ತದ. ಈ ಹೊರಗಡೆಯ ಕಣ್ಣಿನಿಂದ ಈ ದೇಶವನ್ನು ನೋಡಿಬಿಟ್ರಿ ಅಂದ್ರೆ ಇಲ್ಲಿ ಬಡತನ ಕಾಣಿಸ್ತದ ನಿಮಗೆ, ಇಲ್ಲಿ ತೆಗ್ಗು ಬಿದ್ದಿರುವಂತಹ ರಸ್ತೆಗಳು ಕಾಣಿಸ್ತಾವ, ನಿರುದ್ಯೋಗ ಕಾಣಿಸ್ತದ. ಆದ್ರೆ ನೀವು ಒಳಗಿನ ಕಣ್ಣನ್ನು ತೆಗೆದುಬಿಟ್ಟು ನೋಡಿಬಿಟ್ರಿ ಅಂದ್ರೆ ಭಾರತ ಅನ್ನುವಂಥದ್ದು ಕೇವಲ ಒಂದು ದೇಶ ಅಲ್ಲ, ಅದು ಸಾಕ್ಷಾತ್ ಕೈಲಾಸದ ಸ್ವರೂಪವಾಗಿ ನಮಗೆ ಭಾರತ ಕಾಣಿಸ್ತದೆ. ಯಾಕಂದ್ರೆ ನಾವು ದೇವರ ಕುರಿತಾಗಿ ಆರಾಧನೆ ಮಾಡುವಂತವ್ರು, ದೇವರ ಕುರಿತಾಗಿ ನಾವು ಚಿಂತನೆ ಮಾಡುವಂತವ್ರು. ನಮಗೆ ನಮ್ಮ ಮನೆ ಬಗ್ಗೆ ಚಿಂತೆ ಇಲ್ಲ, ನಮಗೆ ನಮ್ಮ ವ್ಯವಸ್ಥೆ ಬಗ್ಗೆ ಚಿಂತೆ ಇಲ್ಲ. ಇದು ನೋಡ್ರಿ, ಇದೇ ಒಂದು ಕಾರಣಕ್ಕಾಗಿ ತಲೆ ತಲಾಂತರದಿಂದ ಒಂದೇ ಒಂದು ವಿಷಯದ ಕುರಿತಾಗಿ ಇಲ್ಲಿ ಚಿಂತನೆ ನಡೀತದ. ಯಾವ ವಿಷಯದ ಕುರಿತಾಗಿ ಚಿಂತನೆ ನಡೀತದ ಅಂದ್ರೆ ಪರಮಾತ್ಮನಿಂದ ಬಂದಿರುವಂತ ನಾವುಗಳು ಮತ್ತೆ ಪರಮಾತ್ಮನನ್ನ ಹೆಂಗ ಕುಡ್ಕೊಳ್ಬೇಕು ಅನ್ನುವಂಥದ್ರ ಕುರಿತಾಗಿನೇ ಚಿಂತನೆ ನಡೆಯೋದು. ಬುದ್ಧ ಒಂದು ದೊಡ್ಡ ಸಾಮ್ರಾಜ್ಯದ ರಾಜ ಅವನು. ಅದನ್ನೆಲ್ಲವನ್ನು ಬಿಟ್ಟ ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ ತಿಳ್ಕೊಂಡು ನಮ್ಮ ಒಳಗನ್ನ ನಾವು ನೋಡ್ಕೊಂತ ಕೂತ್ ಬಿಟ್ಟಿವಿ ಅಂದ್ರೆ ನಮಗ್ ದೇವರ ದರ್ಶನ ಆಗ್ತೈತಿ. ನಿನಗ್ ನೀನ ತಿಳ್ಕೊಂಡು ಬಿಟ್ಟಿ ಅಂದ್ರೆ ನೀನ ದೇವರಾಗ್ತಿ ಅಂತ ಬುದ್ಧ ಹೇಳ್ಕೊತ ಬಂದ.
ಮಹಾವೀರರು ಅದನ್ನೇ ಹೇಳಿದ್ರು, ಯಾರಿಗೂ ನೋವು ಮಾಡಕ್ ಹೋಗ್ಬೇಡಪ್ಪ, ಸಣ್ಣ ಸಣ್ಣ ಪಕ್ಷಿಗಳಿಗೂ ನೋವು ಮಾಡಕ್ ಹೋಗ್ಬೇಡ, ಸಣ್ಣ ಸಣ್ಣ ಪ್ರಾಣಿಗಳಿಗೂ ನೋವು ಮಾಡಕ್ ಹೋಗ್ಬೇಡ, ಕ್ರಿಮಿ ಕೀಟಗಳಿಗೂ ನೋವು ಮಾಡಕ್ ಹೋಗ್ಬೇಡ, ನಿನಗೆ ಚಲೋ ಆಗ್ತೈತೆ ಅಂತ ತಿಳ್ಕೊಂಡು ಹೇಳಿದ್ರು. ಆಮೇಲೆ ಶಂಕರಾಚಾರ್ಯರು ಬಂದ್ರು, ಆಮೇಲೆ ಬಸವಣ್ಣನವರು ಬಂದ್ರು, ಆಮೇಲೆ ನೀವು ಮಹಾರಾಷ್ಟ್ರಕ್ಕೆ ಹೋಗ್ಬಿಟ್ರಿ ಅಂದ್ರೆ ಅಲ್ಲಿ ವಾರ್ಕರಿ ಸಂಪ್ರದಾಯ ಅಂತದ ದೊಡ್ಡ ದೊಡ್ಡ ದಾಸರು ಬಂದ್ರು, ಸಂತರು ಬಂದ್ರು, ಮಹಾತ್ಮರು ಬಂದ್ರು. ಇವರೆಲ್ಲ ಏನು ಹೇಳಿದ್ರು ಅಂದ್ರೆ, ನಿನ್ನೊಳಗ್ ನೀನು ಪರಮಾತ್ಮನ ಕಂಡು ಬಿಟ್ಟಿ ಅಂದ್ರೆ ಹೊರಗೆಲ್ಲ ನಿನಗೆ ಪರಮಾತ್ಮನ ಸ್ವರೂಪನ ಕಾಣ್ತೈತಿ ಅಂತ ತಿಳ್ಕೊಂಡು ಹೇಳಿದ್ರು. ಆಮೇಲೆ ಬಂದಿರುವಂತಹ ಎಲ್ಲ ವ್ಯವಸ್ಥೆಯನ್ನು ನೀವು ನೋಡ್ರಿ, ನಮ್ಮ ಪಕ್ಕದಲ್ಲಿ ಆಗಿ ಹೋಗಿರುವಂತಹ ಅನಾದಿ ನಿರಂಜನ ಜಗದ್ಗುರುಗಳಾದ ಅಲ್ಲಮ ಪ್ರಭುದೇವರು ಕೂಡ ಅದನ್ನೇ ಹೇಳಿದ್ರು, ನಿನ್ನೊಡವೆ ಎಂಬುದು ಜ್ಞಾನರತ್ನ ಅಂತ ಹೇಳಿದ್ರು. ಜ್ಞಾನರತ್ನ ಅಂದ್ರೆ ಯಾವುದು? ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳುವಂತದ್ದು, ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು. ನೀವು ವಿಜ್ಞಾನದ ಕುರಿತಾಗಿ ಅರ್ಥ ಮಾಡ್ಕೊಳ್ಬಹುದು, ನೀವು ಫಿಸಿಕ್ಸ್ ನ ಕುರಿತಾಗಿ ಅರ್ಥ ಮಾಡ್ಕೊಳ್ಬಹುದು, ಸಮಾಜದ ಕುರಿತಾಗಿ ಅರ್ಥ ಮಾಡ್ಕೊಳ್ಬಹುದು. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನೋ ಅರ್ಥ ಮಾಡ್ಕೊಂಡಂಗೇನಲ್ಲ ಅದು. ಇದೇ ಒಂದೇ ಒಂದು ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಶತಶತಮಾನಗಳಿಂದ ನಾವು ಆಧ್ಯಾತ್ಮದ ಕುರಿತಾಗಿ ಚಿಂತನೆ ಮಾಡಬೇಕು ಅಂತ ಒಂದು ಆಧ್ಯಾತ್ಮದ ಲಹರಿ ಹೊರಗೆ ಬಂದದ್ದು. ಬಹಳ ಅದ್ಭುತವಾಗಿರುವಂತಹ ಪರಂಪರೆ ನಮ್ಮದು.